ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ, ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
ನಾವು ಅಂದ್ರ ಹಂಗಲ್ಲ, ಪರ್ಸು ಮಾವ ಬರತಾನು, ಅವ್ನ ಹಳೆಯ ಮಾಳುನು ಬರಾಕತ್ತಾನು. ಈ ಕಾರ್ಯಕ್ರಮ ಭರ್ಜರಿಯಾಗಿ ಯಶಸ್ವಿಗೊಳಿಸ್ತೀನಿ. ಓಕೆ.
ಹಾಯ್ ಫ್ರೆಂಡ್ಸ್, ಜನಪದ ಕೇಳುವ ಜನಪ್ರಿಯರಿಗೆ ಈ Pira Bilikuri ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆ ಮುಂದೊಂದು ಸ್ವಲ್ಪ ಸೀನ್ ತೋರಿಸಿದ್ ನಾನು. ಅಂದ್ರೆ ಭಾಳ ದಿನ ಆಗಲಾರ ವ್ಯಕ್ತಿಗಳು ಯಾಕೆ ಇವತ್ತು ಹಿಂಗೆ ಕೂಡಿ ಮಾತಾಡತ್ತಾರೋ, ಯಾಕೆ ಈ ಸೀನ್ ತೋರಿಸಿದ್ರ ಅಂತೇಳಿ ಕನ್ಫ್ಯೂಸ್ ಅನಿಸ್ಬೋದು. ಮಾಳು ನಿಪನಾಳ ಅವರ ಮತ್ತು ಪರಸು ಕೋಲೂರವ್ರ ಹಿಂದೆ ಅವರಿಗೆ ಗಲಾಟೆ ಆದಂಥ ವಿಷಯ ಎಲ್ಲರಿಗೂ ಗೊತ್ತೈತಿ. ಆದ್ರೆ ಇವತ್ತು ಒಂದಾಗಿದ್ದಾರೆ. ಯಾವ ದೇವ್ರ ಪುಣ್ಯಲ್ಲೇ ಒಂದಾಗಿದಾರ ಗೊತ್ತಿಲ್ಲ, ಒಂದಾಗಿದಾರು. ಅದು ಇವತ್ತು ನಮಗೆಲ್ಲರಿಗೂ ಹೆಮ್ಮೆದ ವಿಷಯ ಐತಿ ಅದ. ಮೊದಲೆಲ್ಲ ಟೇಜ್ ಮ್ಯಾಗ ಕಾರ್ಯಕ್ರಮ ಜೋಡಿಲೇ ಮಾಡ್ತಿದ್ರು. ಮತ್ತು ಎಷ್ಟೋ ಹಾಡುಗಳನ್ನು ಕೂಡಿ ಹಾಡಿ ಕೂಡಿ ಲೈವ್ ವಿಡಿಯೋ ಮಾಡಿ ಯೂಟ್ಯೂಬ್ಗಳನ್ನು ಹಾಕಿದಾರು. ಅವತ್ತು ನೋಡಾಕ ನಮಗೆ ಭಾಳ ಕೆಟ್ಟ ಖುಷಿ ಅನ್ನಿಸ್ತಿತ್ತು. ಆದ್ರೆ ಇವರು ಯಾವುದೋ ಒಂದು ವಿಷಯಕ್ಕಾಗಿ ಬರ್ತಾ ಬರ್ತಾ ವೈರತ್ವ ಬೆಳೆಸ್ಕೊಂಡ ದೂರ ಆಗಿಂದಾಗ ನಮ್ಮ ಕಣ್ಣಲ್ಲೇ ನೋಡೋಕೆ ಆಗ್ತಿದ್ದಿಲ್ಲ. ಯಾಕಂದ್ರೆ ಈ ಇವರೊಂದು ವಿಷಯ ತೆಗೆದು ಅವ್ರ ಮ್ಯಾಗ ಹೋಗೋದು, ಅವರೊಂದು ವಿಷಯ ತೆಗೆದು ಇವ್ರ ಮ್ಯಾಗ ಹೋಗೋದು, ಇದು ನಮಗೆ ನೋಡೋಕೆ ಆಗ್ತಾಯಿಲ್ಲ. ಇವತ್ತು ಒಂದಾದದ್ದು ಅವ್ರು ನೋಡಿ ನಮಗೆ ಭಾಳ ಹಾಲು ಕುಡ್ದಷ್ಟು ಸಂತೋಷ ಆಗೈತಿ. ಇನ್ನು ಮ್ಯಾಲೊತ್ತ ನಾನೂ ಒಬ್ಬ ಕಲಾವಿದ ಆಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಸರಿನೋ ತಪ್ಪೋ ಎಲ್ಲ ತಿಳ್ಕೊಳ್ಳೋದು ನಿಮಗೆ ಬಿಟ್ಟದ್ದ. ಪರಸು ಕೋಲೂರವರ ಅಭಿಮಾನಿಗಳಾಗಲಿ ಮತ್ತು ಮಾಳು ನಿಪನಾಳ ಅವರ ಅಭಿಮಾನಿಗಳಾಗಲಿ, ಇನ್ನು ಮ್ಯಾಲೊತ್ತ ಅವಂಗೂ ಅಷ್ಟ ಆಗಿರ್ಬೇಕು, ನಾವು ಇವಂಗೂ ಅಷ್ಟ ಆಗಿರಬೇಕು. ಇಷ್ಟು ದಿನ ಅವರಿಗೆ ಇನ್ನಷ್ಟು ಜಗಳ ಹತ್ತಬೇಕಾದ್ರೆ ಒಂದು ಕಾರಣ ಐತಿ ಸ್ನೇಹಿತರೆ. ಏನು ಕಾರಣಪ್ಪ ಅಂತಂದ್ರೆ, ಪರಸು ಕೋಲೂರವರ ಅಭಿಮಾನಿಗಳ ಅವ್ರ ಫೋಟೋ ಇಟ್ಟು ಕ್ರಿಯೇಷನ್ ಮಾಡಿ ಕೆಟ್ಟದಾಗಿ ಮಾಡೋದು, ಮತ್ತು ಮಾಳು ನಿಪನಾಳ ಅವರ ಅಭಿಮಾನಿಗಳ ಪರ್ಸನ್ ಫೋಟೋ ಇಟ್ಟು ಕೆಟ್ಟದಾಗಿ ವಿಡಿಯೋಗಳು ಮಾಡಿ ಇದು ಹೆಚ್ಚಾಗಿ ಅವರಿಗೆ ಜಗಳ ಹತ್ತಿತ್ತು. ಇದು ಒಂದು ವಿಷಯ ನಾ ವಿನಂತಿ ಮಾಡಿ ಕೇಳ್ಕೊತೇನು, ಇವತ್ತಿಗೆ ಇಲ್ಲಿ ಬಿಟ್ಟು ಬಿಡ್ರಿ. ಹಿಂದೆ ಕೂಡ ಮಾಡಿದ ಕ್ರಿಯೇಷನ್ ವಿಡಿಯೋಗಳಿದ್ರು ದಯವಿಟ್ಟು ನಿಮ್ಮ ಕಣ್ಣಿ ಕಂಡದಲ್ಲೇ ಆದ್ರೂ ಕೂಡ ಡಿಲೇಟ್ ಮಾಡ್ಕೊತ ಹೋಗ್ರಿ. ಇವತ್ತು ಅವ್ರನ್ನ ಒಂದಾದದ್ದು ನೋಡಿ ಕೇಸಿಂದ ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಆ ಉದಗಟ್ಟಿ ಗ್ರಾಮದೊಳಗೆ ಒಂದು ಕಾರ್ಯಕ್ರಮ ಜೋಡಿಲೇ ಮಾಡ್ತೇನೆ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಈಗ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಹೋಗುಣ್ರಿ. ಆ ಇಷ್ಟು ದಿನ ಏನು ಅವ್ರು ದೂರ ದೂರ ಆಗಿದ್ದ ನಮಗೆ ನೋಡೋಕೆ ಆಗ್ತಿದ್ದಿಲ್ಲ. ಆದರೆ ಇವತ್ತು ನಾವು ಸಂತೋಷದಿಂದ ಕಣ್ಣಾರ ನೋಡೋಣ್ರಿ. ಅವ್ರನ್ನ ಇಲ್ಲಿಂದ ಮುಂದೆ ಇಷ್ಟು ದಿನ ಹೆಂಗೆ ಅವ್ರಿಬ್ರಿಗೆ ಸಪೋರ್ಟ್ ಮಾಡ್ಕೋತ, ಅವ್ರು ಕೂಡಿದ್ದಾಗ ಹೆಂಗೆ ಸಪೋರ್ಟ್ ಮಾಡ್ಕೋತ ಜನಗಳೆಲ್ಲ ಬಂದಿದ್ವಲ್ಲ, ಅದೇ ಥರ ಇವತ್ತಾದ್ರೂ ಕೂಡ ಇಲ್ಲಿಂದ ಮುಂದಾದ್ರೂ ಅದೇ ರೀತಿ ಸಪೋರ್ಟ್ ಮಾಡೋಣ್ರಿ. ಯಾಕಪ್ಪ ಅಂತಂದ್ರೆ ಅವರಿಗೆ ಮೊದಲ ಜೋಡಿ ಜೀವಿಗಳಂತಿದ್ರು, ಒಂದು ಹಳೆಯ ಮಾವನಕ್ಕಿಂತ ಹೆಚ್ಚಾಗಿನೂ ಕೂಡ ಅವರು ಇದ್ದರು. ಅದು ಎಲ್ಲರಿಗೆ ಗೊತ್ತೈತಿ ಸ್ನೇಹಿತರೆ. ಇವತ್ತು ಅವರು ಒಂದಾದದ್ದು ಒಂದು ಬರೇ ನಾನು ನಿನ್ನೆ ಮಧ್ಯಾಹ್ನ ಹೊತ್ತಂದ್ರೆ ನನಗೆ ವಿಡಿಯೋಗಳು ಬಂದು ಅದನ್ನು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಇಷ್ಟು ದಿನ ಇವನು ಕಂಡ್ರೆ ಅವಂಗೆ ಆಗ್ತಿದ್ದಿಲ್ಲ, ಅವ್ನು ಕಂಡ್ರೆ ಇವಂಗೆ ಆಗ್ತಿದ್ದಿಲ್ಲ. ಇವತ್ತೊಂದು ಯಾವುದೋ ದೇವರ ಪುಣ್ಯದಿಂದ ಒಂದು ಅಲ್ಲಿ ಅವರು ಒಂದು ಮಾಡಿರೋಂಥ ಹಿರಿಯರದಿಂದ ಆ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಇನ್ನು ಮುಂದಾದ್ರೂ ಕೂಡ ಚೆಂದಾಗಿ ಹೋಗಲಿ ಅನ್ನೋ ಭಾವನೆಗಳನ್ನು ನಮ್ಮದೈತಿ. ನಾ ಮಾತಾಡಿರೋ ಮಾತದಲ್ಲಿ ಒಂದೆರಡು ಮಾತುಗಳನ್ನು ಎಲ್ಲರ ತಪ್ಪು ತಡಿ ಇದ್ರೂ ಕೂಡ ನಿಮ್ಮಲ್ಲಿ ಕ್ಷಮೆ ಇರಲಿ. ಯಾಕಪ್ಪ ಅಂತಂದ್ರೆ ನಾ ಕೆಟ್ಟದಾಗಿ ಏನೂ ಬಯಸಿಲ್ಲ. ಇವತ್ತು ನಾನು ಸಾವಿರಾರು ಹಾಡಿನ ಒಬ್ಬ ಕಲಾವಿದನು ಮತ್ತು ಗಾಯಕನೂ ಕೂಡ. ಆದರೆ ಕೆಟ್ಟ ಹೋಗಲಿ ಅಂತೇಳಿ ಯಾರೂ ಬಯಸೋದಿಲ್ಲ. ಅವರು ಒಂದಾದದ್ದು ನೋಡಿ ನನಗೆ ಭಾಳ ಕೆಟ್ಟ ಖುಷಿ ಆಯ್ತು. ಅದಕ್ಕಾಗಿ ಇದನ್ನು ಲೈವ್ ವಿಡಿಯೋ ಮಾಡತ್ತಿ. ಎಲ್ಲರೂ ನೋಡ್ರಿ, ಇನ್ನೂ ಹೆಚ್ಚಿಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಆ ಲಿಂಕ್ ಶೇರ್ ಮಾಡಿರಿ. ಹಂಗೆ Pira Bilikuri Official YouTube channel, ನಾನು ಒಬ್ಬ ನಿಮ್ಮ ಕಲಾವಿದ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿರಿ. ಇಷ್ಟೊತ್ತಾತು ನಾ ಮಾತಾಡಿದ ಮಾತದೊಳಗೆ ಎಲ್ಲರ ತಪ್ಪು ತಡಿ ಇದ್ರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಕ್ಷಮೆ ಇರಲಿ. ತಪ್ಪು ತಡಿ ಕಂಡು ಬಂದಲ್ಲಿ ಆದರೂ ಕೂಡ ಅಣ್ಣ ಇದನ್ನು ನೀವು ಮಾತಾಡಬಾರ್ದಾಗಿತ್ತು, ಇದನ್ನು ಮಾತಾಡಿದೆ ಅಂತೇಳಿ ಡೈರೆಕ್ಟಾಗಿ ನನ್ನ ನಂಬರ್ ಐತಿ, ಕಾಲ್ ಮಾಡಿ ಕೇಳಿರಿ. ಎಲ್ಲರಿಗೆ ನಮಸ್ಕಾರ.